ಬಂದು ಇವತ್ತು 8ನೇ ದಿನ, ಮಂಗಳವಾರ ಸಂಜೆ ನಾವು ಕರ್ಕೊಂಡ್ಬಂದು ಆ 8 ದಿನದಿಂದ ಪ್ರತಿನಿತ್ಯ ಸಾವಿರಾರು ಜನ ಭಕ್ತರು ಬಂದು ಪರಮ ಪೂಜ್ಯರ ಆಶೀರ್ವಾದವನ್ನು ಪಡೆದಿದ್ದಾರೆ. ಇಲ್ಲಿ ದೇವರ ಆಶೀರ್ವಾದದ ಜೊತೆಗೆ ಶ್ರೀರಾಮಂದಿರ ಕಟ್ತಕ್ಕಂಥ ಕರಸೇವಕರನ್ನ ಇಡೀ ರಾಜ್ಯದಿಂದ ಕರೆಸಿ ಅವ್ರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಇಲ್ಲಿ ಹಿರಿಯರಾದ ರಾಮಚಂದ್ರಗೌಡರು ಬಂದರು. ಅವರು ಆ ಕರಸೇವೆಯಲ್ಲಿ ಅತ್ಯಂತ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸಿರ್ತಕ್ಕಂಥವ್ರು ಬಂದರು. ಇವತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ ಸಚಿವರು, ರಾಜ್ಯದ ಬಿಜೆಪಿ ಅಧ್ಯಕ್ಷ ಆಗಿದ್ದ ಸದಾನಂದ ಗೌಡರು ಬಂದು ಪರಮ ಪೂಜ್ಯರ ಆಶೀರ್ವಾದವನ್ನು ತಂದಿದ್ದಾರೆ. ನಮ್ಮ ಜೊತೆಲಿರ್ತ ಇವತ್ತು ನಮ್ಮ ಅಧ್ಯಕ್ಷ ಹರೀಶ್ ಅವರು ಇದ್ದಾರೆ. ನಮ್ಮ ಟ್ರಸ್ಟ್ನ ಎಲ್ಲಾ ಮುಖಂಡರುಗಳು ಮತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲಾ ಮುಖಂಡರುಗಳು ಮತ್ತೆ ಅನೇಕ ಸಂಘ ಸಂಸ್ಥೆಗಳು, ವೈಯಕ್ತಿಕವಾಗಿ ಅನೇಕ ಜನ ಬಂದು ನಾನಿಂತ ಸಹಾಯವನ್ನ ಮಾಡ್ತೇನೆ, ತರಕಾರಿ ಕೊಡ್ತೇನೆ, ಬೆಲ್ಲವನ್ನ ಕೊಡ್ತೇನೆ ಅಂತಕ್ಕಂಥ ವೈಯಕ್ತಿಕವಾಗಿ ಅವ್ರ ಕೈಲಿ ಏನಾಗುತ್ತೆ, ತೆಂಗಿನಕಾಯಿ ಕೊಡ್ತೇನೆ, ಹಾಲು ಕೊಡ್ತೇನೆ. ದೊಡ್ಡಬಳ್ಳಾಪುರದಿಂದ ಹಸುವಿನ ಹಾಲನ್ನೇ ನಾವು ಕೊಡ್ತೇವೆ ನಮ್ಮ ಇದರಿಂದ ಅಂತಕ್ಕಂಥದ್ದು ಇದು ಮಾಡಿ ಪ್ರತಿನಿತ್ಯದ 100 ಲೀಟರ್ ಹಾಲನ್ನ ನೀವು ಎಷ್ಟು ದಿನ ಮಾಡಿದ್ರು, ಒಂದು ತಿಂಗಳು ಮಾಡಿದ್ರು ನಾವು ನಮ್ಮ ಮನೆಯಿಂದಲೇ ಕೊಡ್ತೀವಿ ಅಂತಕ್ಕಂಥದ್ದನ್ನ ಇದು ಮಾಡಿದರೆ, ಕೆಲವು ಕುಟುಂಬಗಳು ತೆಂಗಿನಕಾಯಿ ಸಂಪೂರ್ಣವಾಗಿ ನಾವೇ ಕೊಡ್ತೀವಿ ಅಂತ ಮಾಡಿದ್ರೆ, ಮಂಡ್ಯದಿಂದ 90 ಜನ ಬೆಲ್ಲವನ್ನ ಕೊಟ್ಟಿದ್ರು. ಇವತ್ತು ಆ ಬೆಲ್ಲ ಪಾಯಸ ಮಾಡೋದಕ್ಕೆ ಬಂತು ಆರ್ಗ್ಯಾನಿಕ್ ಬೆಲ್ಲನೇ ನಾವು ಕೊಡ್ತೇವೆ, ಎಷ್ಟು ದಿನ ಮಾಡಿದ್ರು ಅದನ್ನೇ ಕೊಡ್ತೀವಿ ಅಂತಕ್ಕಂಥದ್ದನ್ನ ಒಬ್ಬೊಬ್ರು ಒಂದೊಂದು ಸೇವೆಯನ್ನ ಮಾಡಿದರೆ ಆ ಕುಟುಂಬಕ್ಕೆ ಸೇವೆ ಮಾಡಿರ್ತಕ್ಕಂಥವ್ರಿಗೆ ಇಲ್ಲಿ ಬಂದು ಪರಮ ಪೂಜ್ಯ ಆಶೀರ್ವಾದವನ್ನು ಏನು ಪಡ್ಕೊಂಡಿದ್ದಾರೆ. ನಾನು ವಿಶೇಷವಾಗಿ ನಿಮ್ಮೆಲ್ಲರಿಗೂ ಪರಮ ಪೂಜ್ಯರ ಆಶೀರ್ವಾದ ಸದಾ, ಶ್ರೀಕೃಷ್ಣನ ಪರಮಾತ್ಮ ಶ್ರೀರಾಮನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯರು ತಿರ್ಗಾ ಬೆಂಗಳೂರಿಗೆ ಈ ರೀತಿಯ ಕಾರ್ಯಕ್ರಮ ಹಾಕೊಂಡಾಗ ಮೊದಲನೇ ಆದ್ಯತೆ ನಮ್ಮ ಕ್ಷೇತ್ರಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನಾನು ಶಾಸಕನಾಗಿ ನನ್ನ ಕ್ಷೇತ್ರದ ಎಲ್ಲಾ ಜನತೆಯ ಪರವಾಗಿ ನಾನು ವಿನಂತಿಯನ್ನ ಮಾಡ್ತೇನೆ. ನಾವು ಮಾಡಿದ್ವಿ 3 90 ದಿನ, 60 60 ದಿನ, 2 ಬಾರಿ 90 ದಿನ ಒಂದ್ ಬಾರಿ ಹರಿಹರಪುರದ ಪರಮ ಪೂಜ್ಯ ಶ್ರೀಗಳನ್ನು ಕರೆಸಿ ಇಲ್ಲೊಂದು ಕಡೆ 90 ದಿನ ಕಾರ್ಯಕ್ರಮವನ್ನು ಮಾಡಿದ್ವಿ. ಇಲ್ಲಿ ಅತ್ಯಂತ ಹೆಚ್ಚು ದೇವತೆಗಳಿರ್ತಕ್ಕಂಥ ಬೆಂಗಳೂರಿನಲ್ಲಿ ಯಾವ್ದೇ ಕ್ಷೇತ್ರ ಅಂದ್ರೆ ಅದು ಮಹಾಲಕ್ಷ್ಮಿ ಇರ್ತಕ್ಕಂಥದ್ದನ್ನ ನಾನು ಹೇಳೋದಕ್ಕೆ ಬರ್ತೇನೆ. ನಿಮ್ಮ ಆಶೀರ್ವಾದ ನಮ್ಮ ಕ್ಷೇತ್ರದ ಜನತೆಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೆ ತಾವು ಶ್ರೀರಾಮನ ಪ್ರತಿಷ್ಠಾಪನೆ ಆಗ್ಬೇಕಂತ ಸಂದರ್ಭದಲ್ಲಿ ತಾವು ಟ್ರಸ್ಟ್ನಲ್ಲಿದ್ದು ಈ ರಾಜ್ಯದಿಂದ ಪ್ರತಿನಿಧಿಯಾಗಿ ಅತ್ಯಂತ ಒಂದು ಒಳ್ಳೆಯ ಸೇವೆಯನ್ನ ಮಾಡಿದ್ರ. ಮತ್ತೊಮ್ಮೆ ತಾವು ಇಲ್ಲಿಗೆ ಬಂದಿರ್ತಕ್ಕಂಥದ್ದನ್ನ ನಾನು ಈ ಕ್ಷೇತ್ರದ ಶಾಸಕನಾಗಿ ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ನಿಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡಿ ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷ ಆಗಿದೆ. ಅದಕ್ಕೆ ಕಳಿಸ್ಬೇಕಾದ್ರೆ ನಾವು 8 ದಿನ ನಾವ್ ಏನ್ ಮಾಡುವ ಅಂತಕ್ಕಂಥ ನಮ್ಗೆ ಗೊತ್ತಿಲ್ಲ, ಬಹಳ ಸಂತೋಷದಿಂದ ಇತ್ತು. ಆದ್ರೆ ಎಲ್ಲೋ ಒಂದು ಕಡೆ ನೋವು ಸಹ ನಮ್ಮಲ್ಲಿ ಇರುತ್ತೆ ಅಂತಕ್ಕಂಥದ್ದು ಹೇಳಿ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತಕ್ಕಂಥ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ದುಡಿದಂತ ನಮ್ಮ ಮುಖಂಡರುಗಳು ಒಂದು 10 ನಿಮಿಷ ಬಿಟ್ಟು ಹಾಲ್ ಒಳಗಡೆ ಹೋಗ್ಬೇಕು. ನಮ್ಮ ಮುಖಂಡರುಗಳು ಯಾರಿದ್ದೀರಿ, ಮಹಿಳಾ ಮುಖಂಡರುಗಳಿರ್ಬೋದು, ಜೆಂಟ್ಸ್ ಇರ್ಬೋದು, ಎಲ್ಲರೂ ಅಲ್ಲಿ ಒಳಗಡೆ ಹೋಗ್ಬೇಕು. ನೀವೊಂದು 100 ಜನ ಏನು 8 ದಿನದ ಕೆಲಸ ಮಾಡ್ತೀರಿ, ಎಲ್ಲರೂ ಅಲ್ಲಿ ಹೋಗ್ಬೇಕು ಅಂತಕ್ಕಂಥದ್ದು ವಿನಂತಿಯನ್ನ ಮಾಡ್ತೇನೆ.